ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? Welcome to my YouTube channel. ಇಂದಿನ ದಿನದಲ್ಲಿ ನಾವು ಹಿರಿಯರ ಅನುಭವದ ಹದಿನೈದು ಅದ್ಭುತ ಕಿವಿಮಾತುಗಳನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯದು, ಊಟ ಮಾಡುವಾಗ ಮಧ್ಯೆ ಎದ್ದು ಹೋಗಬಾರದು. ಎರಡನೆಯದು, ಹೊಸ್ತಿಲ ಮೇಲೆ ಕೂರುವುದು ನಿಲ್ಲುವುದು ಮಾಡಬಾರದು. ಮೂರನೆಯದು, ತಲೆಯ ಕೂದಲನ್ನು ಒಲೆಗೆ ಹಾಕಬಾರದು. ನಾಲ್ಕು, ಹೊತ್ತು ಮುಳುಗಿದ ಮೇಲೆ ತಲೆ ಬಾಚಬಾರದು ಮತ್ತು ಗುಡಿಸಬಾರದು. ಐದು, ಇಡೀ ಕುಂಬಳಕಾಯಿಯನ್ನು ಮನೆಗೆ ತರಬಾರದು. ಆರು, ಮನೆಯಲ್ಲಿ ಉಗುರನ್ನು ತೆಗೆಯಬಾರದು. ಏಳು, ಹಿರಿಯರ ಮುಂದೆ ಕಾಲು ಚಾಚಿ ಹಾಗೂ ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳಬಾರದು. ಎಂಟು, ಊಟ ಮಾಡಿದ ನಂತರ ತಕ್ಷಣ ಮಲಗಬಾರದು. ಒಂಬತ್ತು, ಎಂಜಲ ಕೈಯಲ್ಲಿ ಊಟವನ್ನು ನೀಡಬಾರದು. ಹತ್ತು, ಬೆಳಿಗ್ಗೆ ಹಾಗೂ ಸಾಯಂಕಾಲ ದೇವರಿಗೆ ದೀಪವನ್ನು ಹಚ್ಚುವುದನ್ನು ಮರೆಯಬಾರದು. ಹನ್ನೊಂದು, ಮುಸ್ಸಂಜೆ ಹೊತ್ತಲ್ಲಿ ಮಲಗಬಾರದು. ಹನ್ನೆರಡು, ರಾತ್ರಿ ಮಲಗುವ ಮುನ್ನ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಟು ಮಲಗಬೇಕು. ಹದಿಮೂರು, ಮನೆಗೆ ಬರುವ ಮುತ್ತೈದರಿಗೆ ಅರಿಶಿನ ಮತ್ತು ಕುಂಕುಮವನ್ನು ಕೊಟ್ಟು ಕಳಿಸುವುದನ್ನು ಮರೆಯಬಾರದು. ಹದಿನಾಲ್ಕು, ಮನೆಯ ಒಳಗಡೆ ಚಪ್ಪಲಿಯನ್ನು ತರಬಾರದು. ಹದಿನೈದು, ಹರಿದ ಬಟ್ಟೆಯನ್ನು ಹಾಕಬಾರದು.